ಒಂದು ವಾರ ಬೆಂಗಳೂರಲ್ಲಿದ್ದು ಮನೆ ಮುಖ ವಾಪಸ್ ನೋಡೋಣ ಅಂತ ರಾಮನಗರಕ್ಕೆ ಹೊರಟು ಬಂದೆ.
ಒಂದ್ ವಾರ ಅಲ್ಕೊಂಡಿದ್ದ, ಈಗ ಹೋಯ್ತವನೆ. Bye bye friends.
ಅದೇ ಬಲಿ ಕೊಡ್ಬೇಕಾದ್ರೆ ಹಿಂಗೆ ಅಲ್ಲಾಡ್ಸ್ತಾರೆ.
ಪ್ರಿಂಟ್ ಹಾಕ್ಸಿರೋ ಥೀಸಿಸ್ ಬುಕ್ನ ಎತ್ಕೊಂಡು ಸೀದಾ ಕೆಳಗೆ ಬಂದು ಬೈಕ್ ಹತ್ಕೊಂಡು ಸೀದಾ ಸ್ಯಾಟಲೈಟ್ ಬಸ್ ಸ್ಟಾಪ್ ಡ್ರಾಪ್ ಮಾಡಿಸ್ಕೊಂಡೆ. ಹಾಗೆ ಅಲ್ಲಿಂದ ಸೀದಾ ರಾಮನಗರಕ್ಕೆ ಬಂದರೆ ಈ ಥೀಸಿಸ್ ಬುಕ್ನ ಈ ಥರ ಎತ್ಕೊಂಡು ಹೋಗೋ ಪರಿಸ್ಥಿತಿ. ಹಾಗೆ ಸಂಜೆ ತನಕ ನಿದ್ದೆ ಮಾಡ್ಕೊಂಡು ಒಬ್ರನ್ನ ಮೀಟ್ ಮಾಡಬೇಕಾಯ್ತು. ಅದಕ್ಕೆ ಆಟೋ ಹತ್ಕೊಂಡು ಸೀದಾ ಬಸ್ ಸ್ಟ್ಯಾಂಡ್ ಹೊರಟೆ. ಎಲ್ಲ ಕಡೆ ಹುಡುಗಿರು ಲೇಟಾಗಿ ಬಂದ್ರೆ ನಮ್ಮ ರಾಮನಗರದಲ್ಲಿ ಹುಡುಗಿರೇ ಫಾಸ್ಟು. ನಾನು ಮೀಟ್ ಮಾಡಕ್ ಬಂದಿದ್ದೆ ಇಂಚರನ್ನ, ಯಾಕಂದ್ರೆ MS ಮಾಡಕ್ಕೆ ಅವರು US ಹೊರಟಿದ್ರು. ಹಾಗೆ ಪುಣ್ಯನ ರೇಗಿಸಿ ಅವ್ರಿಗೆ ಆಲ್ the best ಹೇಳಿ ಹೊರಟು ಬಂದ್ವಿ.
ಸೇಮ್ ಪ್ರಿನ್ಸಿಪಲ್ ತರ ಕಾಣಿಸ್ಕೊಂಡ. ಆಲ್ the best, ಆರಾಮಾಗಿ ಹೋಗಿ ಆರಾಮಾಗಿ ಸೇಫಾಗಿ ಮುಗಿಸ್ಕೊಂಡು ಬೇಗ ಬಂದ್ಬಿಡಿ. ನಿಂಗೇನೋ ಇಲ್ಲೇ ಇಲ್ಲೇ ನೆಕ್ಸ್ಟ್ ವರ್ಷ ಮದುವೆ, ನೆಕ್ಸ್ಟ್ ವರ್ಷ ಮದುವೆ.
ಆಮೇಲೆ ಸುವಾಸು ಸೀದಾ ನನ್ನ ಮನೆಗೆ ಬೇರೆ ಡ್ರಾಪ್ ಆಗ್ತಾ. ನಮ್ಮಮ್ಮ ಆಗಲೇ ಆಚೆ ಮೀಟಿಂಗ್ ಕೂತಿದ್ರು.
ಏನ್ ಡೌರಾಣಿ ಅಂದ್ರೆ. ಏನು ಈ ಐದು ಬೆರಳು 5 ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಹಿಡಿದು ಹೊಡೆದ ಅಂದ್ರೆ ಲಜ್ಜೋಯ್ತಿಯ.
ಸದ್ಯಕ್ಕೆ ಇವತ್ತಿಗಿಷ್ಟೇ.